ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಶಿಶು ಕಲ್ಯಾಣ ಇಲಾಖೆ, ಆಲೂರು ಸಿದ್ದಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವರ ಸಂಯುಕ್ತಾಶ್ರಯದಲ್ಲಿ ಕಣಿವೆ ಬಸವನಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಸ್ತನ್ಯಪಾನ ಸಪ್ತಾಹವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಆಲೂರು ಸಿದ್ದಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಮುದಾಯ ಆರೋಗ್ಯಾಧಿಕಾರಿ ಅನುಷಾ, ಕಿರಿಯ ಆರೋಗ್ಯ ಸಹಾಯಕಿ ಇಂದಿರಾ ಸ್ತನ್ಯಪಾನದ ಮಹತ್ವ ಹಾಗೂ ದಿನದ ಮಹತ್ವದ ಕುರಿತು ತಾಯಂದಿರಿಗೆ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಆಲೂರು ಸಿದ್ದಾಪುರ ಪಿಡಿಒ ಹರೀಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪಿಎನ್ ಗಂಗಾಧರ್, ಕಿರಿಯ ಆರೋಗ್ಯ ಸಹಾಯಕಿ ಇಂದಿರಾ, ಆಶಾ ಕಾರ್ಯಕರ್ತೆ ಮೀನಾಕ್ಷಿ, ಅಂಗನವಾಡಿ ಶಿಕ್ಷಕಿ ಕಾವ್ಯ, ಸಿಬ್ಬಂದಿ ಪವಿತ್ರ ಮುಂತಾದವರು ಪಾಲ್ಗೊಂಡಿದ್ದರು.
ಏನ್ ಮಾಡ್ಬೇಕು? ಈ ಸಂತಾನೋತ್ಪತ್ತಿ ಕ್ರಿಯೆ ನಡೆಯೋದೇ 7ರಿಂದ 10 ದಿನ ಅಷ್ಟೇ. ಸೊಳ್ಳೆ ಹುಟ್ಟುತ್ತಾ ಮೊದಲನೇ ದಿನ ದೊಡ್ಡ ಸೊಳ್ಳೆ ಏನ್ ಮಾಡುತ್ತೆ? ಮರಿ ಇಡುತ್ತೆ. ಮರಿ ಇಟ್ಬಿಟ್ಟು ಅದೇನಾಗುತ್ತೆ? ಪ್ಯೂಪ ಆಗುತ್ತೆ. ಪ್ಯೂಪ ಅಂದ್ರೆ ಸ್ವಲ್ಪ ಮುಂದೆ ದಪ್ಪ ಇರುತ್ತೆ ಸೊಳ್ಳೆದು. ಲಾರ್ವಾ ಹುಳಗಳಿರುತ್ತಲ್ವಾ, ಅದ್ರ ಮೂತಿ ಹತ್ರ ಏನಿರುತ್ತೆ? ದಪ್ಪ ದಪ್ಪಗಿರುತ್ತೆ. ಅದು ಹುಳ ಅಂತ ಹಂಗೆ ಬಿಡ್ಬಾರ್ದು. ಅದು ನೆಕ್ಸ್ಟ್ ಲಾರ್ವಾ ಆಗಿ ಲಾರ್ವಾದಿಂದ ನೆಕ್ಸ್ಟ್ ದೊಡ್ಡ ಸೊಳ್ಳೆ ಆಗ್ಬಿಟ್ಟು ರೋಗನ ಹರಡುತ್ತೆ. ಇದರ ಲಕ್ಷಣಗಳು ಏನೇನು ಅಂತ ಗೊತ್ತಾ?
ಒಂದು ಪ್ರಶಸ್ತವಾದ ಸಮಯ ಇದು. ಈ ಸಮಯದಲ್ಲಿ ನಾವು ಆರೋಗ್ಯ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಆಗ ನಮ್ಮ ಗ್ರಾಮ ಪಂಚಾಯತಿ ಕೂಡ ಏನು ಆ ಸ್ವಚ್ಛತೆ ಬಗ್ಗೆ ಏನು ಅರಿವು ಮೂಡಿಸ್ತಾ ಇದ್ದೀವಿ, ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಮೂಲಕನೂ ಜನರಿಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀವಿ. ಈ ಕಾರಣದಿಂದ ಜನರ ಸಹಕಾರ ಮುಖ್ಯ. ಯಾವುದೇ ಒಂದು ಯೋಜನೆ ಅನುಷ್ಠಾನ ಆಗ್ಬೇಕಾದ್ರೆ, ಅದ್ರ ಯಶಸ್ವಿ ಆಗ್ಬೇಕಾದ್ರೆ ಜನರ ಸಹಭಾಗಿತ್ವ ಮತ್ತೆ ಸಹಕಾರ ಮುಖ್ಯ. ಜನರು ಏನ್ ಮಾಡ್ಬೇಕು, ನಾವ್ ಏನ್ ಮಾಡ್ಬೇಕು ಅಂತ ಹೇಳ್ತೀವಲ್ಲ, ಅದನ್ನ ಅದಕ್ಕೆ ಒಂದು 80% ಅವ್ರು ಸಹಕಾರ ಕೊಟ್ರೆ ಆ ಒಂದು ಕಾರ್ಯಕ್ರಮ ಅಥವಾ ಯೋಜನೆ ಅನುಷ್ಠಾನ ಖಂಡಿತ ಅದು ಸಮರ್ಪಕ ಆಗುತ್ತೆ ಅಂತ ನನ್ನ ಭಾವನೆ. ಸೊ ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಎಷ್ಟು ಕಡಿಮೆ ಸಂಖ್ಯೆಯಲ್ಲಿ ಬಂದರೂ ಪರವಾಗಿಲ್ಲ, ಅದು ಆದಷ್ಟು ಅವರು ಪಕ್ಕದವ್ರಿಗೆ ಮತ್ತೆ ಅರ್ಹತೆ ಇರೋರಿಗೆ, ಯಾರು ತಾಯಿ ಅಂದ್ರೆ.
ಹಾಗೆ ನಮ್ಮ ಸಿಸ್ಟರ್ ಅವರು ಹೇಳಿದ್ರು, ಎಲ್ಲ ಅದ್ರ ಬಗ್ಗೆ ವಿವರಣೆ ಮಾಡಿದ್ದಾರೆ. ಇನ್ನು ಹೆಚ್ಚಿನ ಅಂಶ ಇದು ತಾಯಿಂದಿರು ಗಮನ ಕೊಡಬೇಕಾಗಿದ್ದು. ನಮಗಂತೂ ಏನು ಹೇಳೋಂಥದ್ದು ಏನಿಲ್ಲ. ಇದಕ್ಕೆಲ್ಲ ಪೂರ್ವಕ ಪಾತ್ರಧಾರಿಗಳು ತಾಯಿಂದಿರು. ಅದರಿಂದ ಇನ್ನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಇನ್ನು ಕೆಲವು ಈ ಕ್ಷಯ ರೋಗ ಮತ್ತು ಡೆಂಗ್ಯೂ ಜ್ವರ ಇವೆಲ್ಲವೂ ಎಲ್ಲ ನಾವೇ ಪರಿಸರನ ಕ್ಲೀನ್ ಮಾಡಿಕೊಂಡ್ರೆ ಎಲ್ಲವೂ ಒಂದು ತಿಂಗಳಿಗೆ ಒಂದು ಸರಿ ಅಂಗಳ ಗುಡಿಸ್ಕೊಳ್ಳೋದು, ಕಚಡ ಹೊಡೆಯೋದು, ಅದು ಇದು ಇಟ್ಕೊಂಡ್ರೆ ಅದೇ ನಮಗೊಂದು ಶುಚಿತ್ವವಾಗಿ ಬರುತ್ತೆ. ಇಷ್ಟು ಹೇಳೋಕ್ಕೆ.